5:30 ಆಗೋಯ್ತು.
ಹಲೋ.
ಹಲೋ, ಎಲ್ಲಿದ್ದೀರಾ ರೀ?
ಯಾಕೆ, ಡ್ಯೂಟಿಲಿದ್ದೀನಿ.
ಒಂದು ವಾರ ಮುಂಚೆ ಹೇಳಿದೀನಿ ತಾನೆ ಪ್ರೋಗ್ರಾಮ್ ಇದೆ ಅಂತ.
ಓ ಹೌದಲ್ವಾ, ಸಾರಿ ಸಾರಿ, ನಾನು ಮರ್ತೇ ಹೋಗ್ಬಿಟ್ಟೆ.
5:30 ಆವಾಗ್ಲೇ ಆಗೋಯ್ತು. ನೀವ್ ಯಾವಾಗ ಬರೋದು, ನಾವ್ ಯಾವಾಗ ಹೋಗೋದು?
ಸರಿ, ಟೆನ್ಷನ್ ಆಗ್ಬೇಡ, ಬರ್ತೀನಿ, ಹೋಗೋಣ.
ಸರಿ, ಬೇಗ ಬನ್ನಿ, ನಾನು ರೆಡಿ ಆಗ್ಬಿಟ್ಟು ಕಾಯ್ತಾ ಇದ್ದೀನಿ ಇಲ್ಲಿ. 6 ಗಂಟೆ ಆಗೋಯ್ತು. ಹಲೋ, ಎಲ್ಲಿದ್ದೀರಾ ನೀವು?
ಇಲ್ಲ ಇಲ್ಲೇ ಬರ್ತಾ ಇದ್ದೀನಿ.
ಆವಾಗಿಂದ ಬರೀ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂತಿದ್ದೀರಾ. 6 ಗಂಟೆ ಪ್ರೋಗ್ರಾಮ್ ರೀ, ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇದ್ದಾರೆ.
ಗೊತ್ತಾಯ್ತು, ಇಲ್ಲ.
ಏ, ಏನಾಯ್ತು ಏನಾಯ್ತು ನೋಡು.
ಯಾಕ್ರಿ ಅಷ್ಟೊಂದು ಫಾಸ್ಟಾಗಿ ಹೋಗ್ತಾ ಇದ್ದೀರಾ? ಮನೆಗೆ ಹೋಗಿ ಸೇರೋಕೆ ಇಷ್ಟ ಇಲ್ವಾ?
ಏನಾಯ್ತ್ರಿ?
ಸದ್ಯ ಏನೂ ಆಗಿಲ್ಲ, ಇನ್ನೆರಡು ನಿಮಿಷದಲ್ಲಿ ಬರ್ತೀನಿ. ನೀನೇನು ಟೆನ್ಷನ್ ತಗೋಬೇಡ, ನಂಗೇನು ಆಗಿಲ್ಲ.
ನಾವು ಪ್ರೋಗ್ರಾಮ್ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಹುಷಾರಾಗಿ ಬನ್ನಿ, ನಾನ್ ಕಾಯ್ತಾ ಇರ್ತೀನಿ.
ಸರಿ, ಬರ್ತೀನಿ.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರವು.